ಕಾಂದಾನೆಲ್ಲ ಕಟ್ಕೊಂಡು ಅವನಿಗೇನಾಗಬೇಕಾಯ್ತು, ಲತಾ ಬೇಕು ಅಷ್ಟೇ. ಏನು ಹೇಳಿ?
ಹಾಂ, ಅಲ್ಲ ಅವಳು ಇದ್ರೊಳಗೆ ಅವನೇ ನಮ್ಗೆ ಇದೇ ಟೆನ್ಷನ್ ಹಾಕೊಂಡು ನಮ್ಮ ಮನೆಯವರು ನಮ್ಮ ಮನೆಯವ್ರು ಹೋದ್ಮೇಲೆ ಇಂಥ ಅವತಾರ ಆಡ್ತಾವನೆ.
ಇಲ್ಲ, ಲಗ್ನಾಧಿಪತಿ ಲಗ್ನದಲ್ಲಿ ರಾಹು ಇದ್ದು ಲಗ್ನಾಧಿಪತಿ ವ್ಯಯಸ್ಥಾನದಲ್ಲಿದ್ದಾನೆ. ನಿಮ್ಮ ಮಗನ ಏನಾದ್ರು ಈ ವಿಷಯದಲ್ಲಿ ಕೆಣಕಿರೋ ಅವ್ನ ಸಾವು ನೋಡ್ತೀರಾ?
ಹ್ಞೂ, ಆ ಥರದ್ರೊಳಗೂ ಅವನೇ ಸ್ವಾಮೀಜಿ. ನೀವು ಹೇಳ್ತಾ ಇರೋದು ಕರೆಕ್ಟು.
ಹ್ಞೂ, ಇಲ್ಲ ಇಲ್ಲ, ಅವ್ನು ಸತ್ತೋಯ್ತಾನೆ.
ಏನಾನ ಆ ವಿಷಯದ
ನೀವು ನೀವು ಅವನ್ನೇ ಮದುವೆ ಮಾಡ್ಕೊಂಡು ಹೋಗಪ್ಪ ಅಂತ ಹೇಳ್ಬಿಡಿ. ಏನು ಹೇಳಿ?
ಅಲ್ಲ, ಹೋಗ್ಬಿಟ್ರೆ ಅವ್ನ ಬಾಳ ಹೆಂಗೆ ಸ್ವಾಮೀಜಿ, ಯಾರೂ ಕಿವಿಗೆ ಹಾಕೊಳ್ಳಲ್ಲ.
ಯಾಕೆ ಮ ಎಲ್ಲ ಎಲ್ಲ ಈಜಾಯ್ತಲ್ಲ, ಎರಡು ಮಕ್ಳು ಹುಟ್ಟಾರ, ಇನ್ನೇನು ಸಂಸಾರ ಮಾಡ್ಕೊ ಹೋಗಕ್ಕೆ ಹೇಳಿ.
ಹಾಂ, ಎರಡು ಮಕ್ಕಳಾಗಲ್ಲ ಏನಿಲ್ಲ, ನಮ್ಮ ವಂಶ ಬೆಳೆಯೋದು ಬೇಡವಾ? ಚಿಕ್ಕವನು ಒಳ್ಳೆಯವನು ಅನ್ಸ್ಕೊಂಡವನು ಹಿಂಗೆ ಮಾಡ್ತಾವನೆ.
ಜಗತ್ತಲ್ಲೆಲ್ಲ ಒಳ್ಳೆಯವರೆಲ್ಲ ಕೆಟ್ಟವರೇ ಆಗಿರೋದು, ಕೆಟ್ಟವರೆಲ್ಲ ಒಳ್ಳೆಯವರಾಗ್ತಾಯಿದೆ ವಿಧಿ ಲಿಖಿತ.
ಹಾಂ, ತುಂಬ ಇಡೀ ಖಾನ್ದಾನಕ್ಕೆ ತುಂಬ ಒಳ್ಳೆ ಹುಡುಗ, ಯಾರು ನೋಡಿದ್ರು ಒಪ್ತಾ ಇಲ್ಲ. ಏ ನಿಂಗೇನು ಬಂದೈತೆ, ಕೆಲಸ ಮಾಡ್ಕೊಂಡು ಕುಡ್ಕೊಂಡು ಅಂಗಡಿ ಹಾಕ್ಕೊಡ್ತೀವಿ ದುಡಿ ಅಂತ ಅಂತವ್ರೆ. ಅವರಪ್ಪ ಬೇರೆ ಐದು ತಿಂಗಳಾಗೈತೆ ಸತ್ತೋಗಿ.
ಇಲ್ಲ, ಇವಾಗ ಅವನು ಶುಕ್ರ ದಶೆ, ಅವನು ಯಾವುದೇ ಕಾರಣಕ್ಕೂ ಇಲ್ಲ. ನೀವು ಅವನೇನಾದ್ರು ಕೆಣಕಿದ್ರೆ, ಅವನ ವಿಷಯಕ್ಕೆ ಹೋದರೆ ನೀವು ಅವ್ನ ಅವ್ನ ಸಾವು ನೋಡ್ತೀರ.
ಹಾಂ
ಏನು ಹೇಳಿ?
ಹಾಂ, ಆ ಥರದ್ರೊಳಗೆಲ್ಲ ಅವನೇ ಅವನೇ ಸ್ವಾಮೀಜಿ.
ಅರ್ಥ ಆಯ್ತಾ? ಇಲ್ಲ ಇಲ್ಲ, ಅವನಿಗೆ ಕುಜ ಹನ್ನೆರಡನೇ ಮೇಲಿದ್ದಾನೆ, ಶನಿ ಹನ್ನೆರಡನೇ ಭಾವದಿದ್ದಾನೆ, ಲಗ್ನಾಧಿಪತಿ ಹನ್ನೆರಡನೇ ಮೇಲೆ ಇರಬಾರ್ದು. ಹಾಗಾಗಿ ಬಿಟ್ಬಿಡಿ.
ಹಾಂ,
ನೀವೇನಾರ ಮಾಡ್ಕೊಂಡು ಮದುವೆ ನಿಮ್ಮ ಇಷ್ಟ ಅಂತೇಳಿ ಅವಳು ಮದುವೆ ಬಿಡ್ತಾರೆ, ಅವಾಗ ಇನ್ನೊಂದು ಮದುವೆ ಮಾಡಿಸ್ಬೋದು, ಆಪ್ಷನ್ ಆ ಥರ ಇದೆ.
ಯಾರಿಗೂ ಸ್ವಾಮೀಜಿ? ಇನ್ನು ಯಾರಿಗೆ ಮಾಡ್ಬೋದು?
ಇವ್ರನ್ನೇ ಇನ್ನೊಂದು ಇವ್ರ ಜೊತೆಲೇ ಹೋಗಿ ಇವಳನ್ನೂ ಬಿಡ್ತಾನೆ,
ಹಾಂ,
ಅವಾಗ ಇನ್ನೊಂದು ಕರೆಕ್ಟಾಗಿರೋದು ಮದುವೆ ಆಯ್ತಾನೆ.
ಬಿಟ್ಟು ಬರ್ತಾನಾ?
ಹಾಂ, ಬಿಟ್ಟು ಬರ್ತಾನೆ.
ಹಾಂ, ಬೇಜಾರಾದ್ರೂ ಬಿಟ್ಟು ಬರ್ತಾನೆ.
ಹ್ಞೂ, ಬಿಟ್ಬಿಡಿ, ಇವಾಗ ಫ್ರೀಯಾಗಿ ಬಿಟ್ಬಿಡಿ. ಹೋಗಪ್ಪ ನಾಳೆ ಅಲ್ಲೇ ಮಂಕಿ ಹೋಗ ಅವ್ರ ಮಲ್ಲೆ ಅಂತ ಕಳಿಸಿ. ಏನು ಹೇಳಿ
ಏನು ಮಾಡೋದು ಸ್ವಾಮೀಜಿ, ನಮ್ಮ ಮನೆಗೆ ನೋಡಿದ್ರೆ ಇಡೀ ಕಾ ಕುಟುಂಬ ವ್ಯವಸಾಯದ ಕುಟುಂಬ ಇವಾಗ ಹೋಗೈತೆ. ಹಾಂ, ವ್ಯವಸಾಯ.
ಮೇಡಮ್? ಮೇಡಮ್ಮರೇ, ಈ ಪ್ರ ಪ್ರಪಂಚ ಹೆಂಗಿದೆ ಗೊತ್ತಾ?
ಹಾಂ ಹಾಂ
ಒಬ್ಬೊಬ್ಬನಿಗೆ ಎಲ್ಲ ಇದ್ದು ಏನೂ ಇರಲ್ಲ, ಒಬ್ಬನಿಗೆ ಏನೂ ಇರಲ್ಲ, ಎಲ್ಲ ಇರ್ತವೆ. ಏನು ಹೇಳಿ?
ಹಾಂ, ಇಡೀ ಕಾಂದಾನನೇ ಮುಂದಕ್ಕೆ ಬೀಳ್ತಾ ಐತೆ. ಇವಾಗ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಡೀ ಕಾಂದಾನನೇ ಮುಂದಕ್ಕೆ ಬೀಳ್ತಾ ಐತೆ ಸ್ವಾಮೀಜಿ. ಇವ್ನು ನೋಡಿದ್ರೆ ಅದೇ ನೀವು ಹೇಳ್ದಂಗೆ ನಾನೇ ಮಾಡ್ಕೊಂತೀನಿ ಮಾಡ್ತೀನಿ ಅಂತ ಅಂತ ಅವನೇ.
ಇಲ್ಲ, ಇವನು ಕೆಣಕಕ್ಕೆ ಹೋದ್ರೆ ಅವ್ನು ಸಾವು ನೋಡ್ತೀರ, ಅವನ್ನ ಬಿಟ್ಬಿಡಿ ದಯವಿಟ್ಟು. ಅವ್ನಿಗೆ ಹೇಳಿ, ನೀನು ಮದುವೆ ಆಗೋ ಮದುವೆ ಆಗೋದು ಬೇಡ, ನೀವು ಆರಾಮಾಗಿ ಒಂದು ಸ್ವಲ್ಪ ದಿವಸ ಇರಪ್ಪ ಅಂತೇಳಿ.
ಹಾಂ ಹಾಂ
ಏನು ಹೇಳಿ?
ಹಾಂ, ಮದುವೆ ಆಗೋದು ಬೇಡ, ಇಲ್ಲ ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂತ ಅವನೇ.
ನಿಮಗೆ ಅದು ಬೇಡ ಹೇಳಿ, ಒಂದು ಎರಡು ಎರಡು ಮೂರು ವರ್ಷ ನೀವು ಆರಾಮಾಗಿ ಒಂದು ಮನೆ ಮಾಡ್ಕೊಂಡು ಇರೋಕೆ ಯಾರು ನಿಮ್ಗೆ ಕೇಳೋಕೆ ಬರೋರು ಯಾರು? ಏನು ಹೇಳಿ?
ಹಾಂ ಹಾಂ, ನಿಮ್ಮ ನಿಮ್ಮ ಪಾಡಿಗೆ ನೀನು ಇರು ಅಂತ ಬಿಟ್ಬಿಡ್ಬೇಕು.
ಹಾಂ, ಇನ್ನೊಂದು ಮೂರು ವರ್ಷ ಬಿಟ್ಟು ನಿಮ್ಗೆ ಇಷ್ಟ ಇದ್ದರೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳಿ ಅಂತೇಳಿ. ಏನು ಹೇಳಿ?
ಹಾಂ ಹಾಂ
ಒಂದು ಮೂರು ವರ್ಷ ಹಂಗೆ ಇದ್ಬಿಡಿ ಅಂತೇಳಿ ಓಡಿಸ್ಕೊಂಡು ಇರಲಿ ಬಿಡಿ, ಅವ್ರು ಇವ್ರು ಓಡಿಸ್ಕೊಳ್ಳಿ, ಇವ್ರು ಅವ್ರು ಓಡಿಸ್ಕೊಂಡು ಇರಲಿ.
ಹಾಂ, ಆಮೇಲೆ ಅವನೇ ಬೇಜಾರಾಗಿ ಬರ್ತಾನ ಸ್ವಾಮೀಜಿ.
ಹ್ಞೂ, ಅಷ್ಟೇ. ಈಗ ಅನ್ಸಣ್ಣ ಎಷ್ಟು ದಿವಸ ಅಂತ ಕೂದ್ಬಿಟ್ಟು ಇಟ್ಕೊಂಡು ನೋಡೋಕ್ಕಾಗತ್ತೆ, ಕೊನೆಗೆ ಅದಕ್ಕೂ ಕರಿಗೆ ಹೋಗುತ್ತಲ್ಲ.
ಹಾಂ ಹ್ಞೂ, ಅವಳಿಗೆ ನೋಡ್ರಿ ಮಕ್ಕಳು ಆಗಲ್ಲ ಏನೂ ಆಗಲ್ಲ, ಗಂಡನೂ ಅವಳು ಬಿಟ್ಬಿಟ್ಟು ಇವ್ನ ಇದು ಮಾಡ್ತಾವಳೆ, ಇವನು ಬಿಡಲ್ಲ ಅಂತ ಕೂತವನೆ.
ಅದು ಹಂಗನ್ನ ನಾನು ಹೇಳೋದು ಒಂದೇ ಮಾತು, ನಿಮ್ಮ ಮಗ ಬೇಕು ಅಂದರೆ ಅವ್ರನ್ನ ಅವ್ನ ಪಾಡಿಗೆ ಅವ್ನು ಬಿಟ್ಬಿಡಿ, ಅವ್ರ ಜೊತೆ ಚೆನ್ನಾಗಿರಲಿ.
ಹಾಂ ಹಾಂ,
ಚೆನ್ನಾಗಿರೋಗಪ್ಪ, ಮದುವೆ ಸದ್ಯಕ್ಕೆ ಬೇಡ, ಒಂದು ಮೂರು ವರ್ಷ ಆದಮೇಲೆ ಮದುವೆ ಮಾಡ್ಕೊಂಡು ಹೋಗಿ ಚೆನ್ನಾಗಿರೋಗ ಅಂತೇಳಿ. ಏನು ಹೇಳಿ?
ಮೂರು ವರ್ಷ ಬಿಟ್ಬಿಡು ಅಂತ ಹೇಳ್ಬೇಕಾ?
ಅಷ್ಟೇ, ಮೂರು ವರ್ಷ ನೀವು ಹೆಂಗೋ ಇದ್ಕೊಳ್ಳಿ, ನಿಮ್ಮ ಪಾಡು ನೀವು ಇರ್ಕೊಳ್ಳಿ, ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿದ್ರೆ ಮದುವೆ ಮಾಡ್ಕೆ ಅಂತೇಳಿ.
ಹಾಂ
ಏನು ಹೇಳಿ?
ಹಾಂ, ಏನು ಮಾಡೋದು ಸ್ವಾಮೀಜಿ, ನಮ್ಗೆ ಇದೇ ಚಿಂತೆ ಹತ್ಕೊಂಡ್ಬಿಟ್ಟೈತೆ.
ಮೂರು ವರ್ಷದವರೆಗೂ ಅವ್ನು ಕೆಣ್ಕಕ್ಕೆ ಹೋಗ್ಬೇಡಿ.
ಹಾಂ
ಏನಕ್ಕೆ ಚಿಂತೆ? ನಿಮ್ಗೇನಾಗಬೇಕೈತೆ ಮಾ? ನಿಮಗೆ ನೀವು ನೀವು ಮದುವೆ ಆದರೆ ಮಕ್ಕಳಾಯ್ತು, ನಿಮ್ಮ ಯಜಮಾನ್ ಇದ್ದಾರಾ? ಇವ್ ಹೋದ್ರು ತಾನೆ, ಇವನು ಒಂದಿವ್ಸ ಹೋಯ್ತಾರೆ, ನಾವು ಹೋಯ್ತೀವಿ, ನೀವು ಹೋಯ್ತೀರ ಅಲ್ವಾ?
ಹ್ಞೂ ಐದು ತಿಂಗಳಾಯ್ತು ನಮ್ಮ ಮನೆಯವ್ರು ಎಕ್ಸ್ಪೈರ್ಡ್ ಆಗಿ.
ಹ್ಞೂ
ಆದರೆ ಇವ್ನಿಗೇನೋ ಮಾಡೋಣ ಮಟ್ಟಣ ಅಂತ ನಾವು ಒದ್ದಾಡ್ತಾ ಇದ್ದೀವಿ. ಇವ್ನು ನೋಡಿದ್ರೆ ಏನಕ್ಕೂ ಮನ್ಸು ಕೊಡ್ತಾ ಇಲ್ಲ. ನೀವು ಹೇಳ್ದಂಗೆ ಅದೇನೆ.
ಮೇಡಮ್, ಶುಕ್ರ ದಶೆ ನಡೆದ್ರೆ ಕಾಮ ತಡ್ಕೊಳಕ್ಕಾಗಲ್ಲ, ಏನು ಹೇಳಿ?
ಹ್ಞೂ ಹಾಂ
ಹಾಗಾಗಿ ಅದರಿಂದ ಬಿದ್ದೇ ಬೀಳ್ತಾರೆ. ಉಚ್ಚ ಶುಕ್ರ ಶುಕ್ರಗ್ರಹ ಅಲ್ಲ ಹನ್ನೊಂದನೇ ಮಲ್ಲಿದ್ದಾನೆ.
ಹಾಂ
ಹಾಗಾಗಿ ಅವ್ನು ಅವ್ನ ಸುಖ ಅವ್ನು ಅನುಭವಿಸಿದ ಮೇಲೆ ಅವ್ನಿಗೆ ಬೇಡ ಅಂತ ಬರ್ತಾನೆ. ಏನು ಹೇಳಿ?
ಈಗ ಸದ್ಯಕ್ಕೆ ಬಿಡಲ್ವಾ ಸ್ವಾಮೀಜಿ ಅವನು?
ಸದ್ಯಕ್ಕೆ ನಿಮ್ಮನ್ನು ಬಿಡ್ತಾನೆ,
ಹ್ಞೂ, ನಮ್ಮನ್ನು ಬಿಡಕ್ಕೆ ಅವನೇ ಬೇಡ ಬೇಡ ಅವನೇ ಸ್ವಾಮೀಜಿ, ಅವ್ನು ನಮ್ಮನ್ನು ಬಿಡಂಗೆ ಅವನೇ.
ಅದನ್ನು ನಿಮ್ಮನ್ನು ಬಿಡ್ತಾನೆ. ಅವ್ರನ್ನ ಬಿಡು ಅಂದರೆ ಅವನ್ನೇ ಬಿಟ್ಬಿಟ್ಟು ಹೋಯ್ತಾನೆ, ಲೈಫನ್ನೇ ಬಿಟ್ಟು ಹೋಯ್ತಾನೆ.
ಹಾಂ ಹ್ಞೂ, ನಾನು ಬೇಡವೇ ಬೇಡ ಜೀವನ ಎಲ್ಲ ನಾನು ಹೋಗ್ಬಿಡ್ತೀನಿ ನೀವು ತಲೆ ಕೆಡ್ಸಿದ್ರೆ ಅಂತಾನೆ. ಹಾಂ, ಇಟ್ಕೊಳ್ಳಂಗೂ ಇಲ್ಲ ಬಿಡಂಗೂ ಇಲ್ಲ ಅನ್ನಂಗೆ ಆಗ್ಬಿಟ್ಟೈತೆ ನಮಗೆ.
ಹೌದು. ಇಲ್ಲ, ಅವ್ನು ಇಟ್ಕೊಂಡಾನೆ, ನೀ ಅವ್ನು ಅವ್ನ
ಓಕೆ
ಹಾಂ
ಪಾಡಿಗೆ ಅವ್ನು ಬಿಟ್ಬಿಡಿ, ಅವ್ನು ಇಟ್ಕೊಂಡಿರೋದು ಮೇಂಟೈನ್ ಮಾಡ್ಕೊ ಹೋಯ್ತಾನೆ.
ಹಾಂ
ಓಕೆ, ಒಳ್ಳೇದಾಗಲಿ.
ಇಬ್ಬರು ಮಕ್ಕಳು ಇಷ್ಟಿಷ್ಟು ಎತ್ತರ ಅವೆ, ಅವ್ರಿಗೂ ಇದಿಲ್ಲ, ಹಾಂ ನಮಗೂ ಇದಿಲ್ಲ. ಹ್ಞೂ.
ಒಂದು ದಿವಸ ಬರೀ ಆಫೀಸಿಗೆ ಬರೀ ಕೂತ್ಕೊಂಡು ಮಾತಾಡೋಣ, ಮೀಟಿಂಗ್ ಮಾಡೋಣ. ಪುರ್ಸೊತ್ತಾಗಿದ್ದೀರ ನೀವು.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ಬಹಳಷ್ಟು ಜನ ಕೂಡ ಇವಾಗ ಕಾಯ್ತಿರ್ತಾರೆ ಕರೆ ಮಾಡಿ ಗುರುಗಳ ಹತ್ರ ತಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಬೇಕು ಅಂತ. ಬಟ್ ಕಾಲಾವಕಾಶ ಮುಗಿದಿದೆ. ಸೊ ನೀವು ಕರೆ ಮಾಡಿ ಗುರುಗಳನ್ನ ನೇರವಾಗಿ ಕೂಡ ಭೇಟಿ ಮಾಡ್ಬೋದು. ಗುರುಗಳ ಆಫೀಸ್ ನಂಬರ್ ಸಂಪರ್ಕಿಸಿ ಅಂತ ಸ್ಕ್ರೀನ್ ಮೇಲೆ ಏನು ಕಾಣ್ತಿದೆ ಆ ನಂಬರ್ಗೆ ಕರೆ ಮಾಡೋದ್ರ ಮುಖಾಂತರ, ಅಥವಾ ಆನ್ಲೈನಲ್ಲಿ ಕೂಡ ತಾವು ಅಪಾಯಿಂಟ್ಮೆಂಟ್ನ ತಗೊಳ್ಬಹುದು. ಹಾಗೆ ನಿಮಗೆ ಗುರುಗಳು ಏನಾದರೂ ಈ ಸ್ಟೋನ್ಸ್ನ ತಗೊಳ್ಳಿ ಅಂತ ಏನಾದರೂ ಹೇಳಿದ್ದಲ್ಲಿ ಸೊ ಗುರುಗಳ ಮಾರ್ಗದರ್ಶನದಲ್ಲಿ ಅದನ್ನು ಕೂಡ ನೀವು ಮಾಡ್ಬೋದು, ಅವ್ರನ್ನ ಸಂಪರ್ಕ ಮಾಡೋ ಮೂಲಕ ಅಂತ ಹೇಳ್ತಾ, ಸೊ ಗುರುಗಳೇ ಕೊನೆಯದಾಗಿ ಏನು ಹೇಳ್ತೀರಿ ಕಾರ್ಯಕ್ರಮದಲ್ಲಿ?
ಇಷ್ಟೊತ್ತನಕ ನನ್ನ ಕಾರ್ಯಕ್ರಮ ನೋಡಿ ನನ್ನ ಬ್ರಹ್ಮ ನನ್ನ ಭದ್ರ ಕೇಳಿ ಒಂಬತ್ತು ನವಳ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ ಮೇಡಮ್ ಅವರೇ.